ಹೇ ಗೈಸ್, ನಮಸ್ಕಾರ ಕರ್ನಾಟಕ ಮಂದಿ, welcome to my new blog. ನಾವು ಇವತ್ತು ಬಂದಿರೋ ಕೊಟಾಳಿಗೆ ಬಂದಿರೋ ಕೆಲಸಕ್ಕೆ ಇವತ್ತ. ಇಲ್ಲೊಂದು ಸ್ವಲ್ಪ ಸಂದರ್ಯಾಗ ಬೆಡ್ ಹಾಕೋೈತ್ರಿ, ಅದ್ರ ಸಂಬಂಧ ಕೊಟಾಳಿಗೆ ಕಳಿಸ್ಕೊಟ್ಟಾರ. ಕೊಟಾಳಿಗೆ ಬಂದೀವಿ. ಇದು ನೋಡ್ರಿ, ಇಲ್ಲೇ ಬೆಡ್ ಹಾಕೋಯ್ದ್ರಿ ಸಂದ್ರಾಗ ಜರ ಕಾಂಕಡೆ ಕೂದಿದ್ ಕಲಿಸಿ ಎಲ್ಲ ತೆಗ್ಯಾಕ ಹಚ್ಚಿದೇನ್ರಿ, ಸ್ವಚ್ಛ ಮಾಡಿದ್ರು. ಇದು ನೋಡ್ರಿ, ಕೆಲಸ ಮುಗಿಸ್ ಭಾಳ ದಿವಸ ಆತ್ರಿ. ಎಲ್ಲ ಕಲರ್ ಗಿಲರ್ ಹೊಡೆದಾರ ಒಳಗೆ. ಏನಿಲ್ಲ, ಅಲ್ಲಿ ಬದಸ್ ತಯಾರಾಗುನು ಬಟ್ನೆ ಕೆಲಸ ಏನೈತಿ ನೋಡಿ, ಲೆವೆಲ್ ತೆಗೆದು ಬಟ್ನೆ ಮುಗಿಸಿ ಕಡಿ ಕಡೆ ಬಿಡೋಣ. ಗೈಸ್, ಇದು ನೋಡ್ರಿ, ಗೌಂಡ್ರದ ಆಳುಗಳು ಹೆಂಗಿತ್ತು ಅಂದ್ರೆ ಕೆಲಸ ಮಾಡೋಂಗ್ ಮಾಡೋದ್ರಿ. ಇದು ನೋಡ್ರಿ, ಸಿಮೆಂಟ್ ಎಲ್ಲ ನಮ್ಮ ಗಾಡಿ ಮ್ಯಾಗ ನಾವು ಒಯ್ದ್ರಿ. ಇದ್ರಾಗ ಸಿಮೆಂಟ್ ಮುಚ್ಕೊಂಡ್ ಆಯ್ದೇನ್ರಿ ಈಗ ಗಾಡಿ ಮ್ಯಾಗ. ಏನು ಮಾಡೋದ್ರಿ, ನಾ ಇಲಾಜ ಮಾಡಕ ಬೇಕ್ರಿ, ಮಾಡೋದ ನಡೆಯಂಗಿಲ್ಲ. ಹೆಂಗೈತಿ ನೋಡ್ರಿ ಪರಿಸ್ಥಿತಿ. ಗೈಸ್, ಊಟ ಬಿಟ್ಟಿದ್ದು, ಊಟ ಮಾಡಿದ್ರಿ. ಊಟಕ್ಕೆ ಬೇರೆ ಕಡೆ ಬಂದಿದ್ರಿ ಇಲ್ಲಿ ಹೊಲ್ದಾಗ. ಈಗ ಮತ್ತೆ ಅಲ್ಲೇ ಹೋಗೋರ್ ಕೆಲ್ಸ ಮ್ಯಾಗ. ಒಂದು ಹೊಸ ಆಳ್ ಬಂದ ನೋಡ್ರಿ ನಗು. ಇದು ನೋಡ್ರಿ, ಇದು ಕೊಟಾಳಿಗಿನ ಕೆಲಸ ಚಲೋ ಐತ್ರಿ ಇಲ್ಲಿ. ಹೆಂಗ ಐತಿ ನೋಡ್ರಿ, ಎಲ್ಲ ಎಕ್ದಮ್ ಕ್ವಾಲಿಟಿ. ಹಾಂ, ಇವ್ರು ನೋಡ್ರಿ ಇಲ್ಲಿ ಹೆಂಗ್ ಬಿದ್ದಾರೆ. ಹೇಳ್ರಿ. ಹೇಯ್. ನಾವು ಬಂದ್ರಿ ಕೆಲ್ಸ ಮ್ಯಾಗ. ಇದು ನೋಡ್ರಿ, ಮುಂಜಾನೆ ಇಟ್ಟು ಬೆಡ್ ಹಾಕಿದಿರಿ. ಇದಾನ ಖಾನ ಐತ್ರಲ್ಲ, ಆ ದಂಡಿಂದ ಇಲ್ಲಿ ತನಕ ಹಾಕಿದೆವು. ಈಗ ಇನ್ನೊಂದು ಸ್ವಲ್ಪ ಐತಿ ಇಲ್ಲಿ, ಮತ್ತೆ ಇದನ್ನ ಹಾಕೋದೈತ್ರಿ. ನೋಡ್ರಿ, ಕಟ್ರಾಗಿರ್ಬೇಕು ಇದು ತೆಗಿನೇ ನನಗಪ್ಪ. ಇಲ್ಲಿ ಮುರುಮಗ ಇದು ತೆಗೆದು ಇಲ್ಲಿ ಹಚ್ಚುನು. ಗೈಸ್, ಕೆಲಸ ಸುಟ್ಟಿ ಮಾಡಿದ್ರಿ, ಕೈಕ ತೊಗೊಂಡ್ ತಯಾರಾಗಿದ್ರಿ. ಇವ್ರೇನ ಕೆಲಸ ಮಾಡದಾರ ಇಲ್ಲಿ. ಇದು ನೋಡ್ರಿ, ಪಾಯ್ಟ್ ತೆಗ್ಯದಾರು. ಈಗ ನಮ್ಮದು ಏನಾಗೈತ್ರಪ್ಪ ಅಂದ್ರೆ ಪಗಾರ ಇತ್ತು, ಗುರುವಾರ ಐತ್ರಿ, ಪಗಾರ ಮಾಡೋದೈತಿ. ನಾವು ಮದ್ವೆ ನಗದಾರು. ಇದು ನೋಡ್ರಿ. ಹಾಂ, ಪಗಾರ ಮಾಡಿ ಕೊಡ್ಬೇಕ್ರಲ್ಲ ಇವ್ರದ್ದು ಇವತ್ತ, ಎಲ್ಲಾರು ದಂಗೆ ಹಾಕ್ತಾರ ಇವ್ರು ಮತ್ತೆ ಪಗಾರ ಕೊಡ್ಲಿಲ್ಲ ಅಂದ್ರೆ ನೋಡ್ರಿ ಅವ್ರು. ಗೈಸ್, ಈಗ ಕೆಲಸ ಮ್ಯಾಗಿಂದ ಮನಿಗೆ ಬಂದ್ರಿ ಪೇಮೆಂಟ್ ಮಾಡಿ. ಇದು ನೋಡ್ರಿ, ಒಂದು ಡಾನ್ಸ್ ಮಾಡೋದ ಇಲ್ಲಿ ಹೊರಗೆ ನಿಂತ. ಮಾರ್ಕೆಟ್ ಹೋಗೋಣಂತಲೇ ಮನ್ಯಾಗ ಫುಲ್ ಗರ್ಮಾಗಿದ್ದಾರ್ರಿ. ಐಟೈಲ್ ಇಟ್ಕೊಳ್ಳಿ. ಇದು ನೋಡ್ರಿ, 8:30 ಆಗಿದ್ರಿ ಈಗ. ಟೈಮ್ ಭಾಳ ಆಗೈತಿ. ಓಯ್, ಚಲೋ.
नहीं, मैं नहीं जा रही, 8:30 बजे मैं क्या जाऊंगी?
हाँ, बोलो.
मैं कुछ नहीं बोल रही।
बोलो.
साढ़े 8 बज रहे, अब क्या लेने?
ಗೈಸ್, ಮೊಬೈಲ್ ನಮ್ಮ ಸನ್ನಿ ಓದಿದ್ರಿ, ಅದಕ್ಕೆ ಬ್ಲಾಗ್ ಮಾಡಿಲ್ಲಗಿನ್ರಿ. ನಮ್ಮದೆಲ್ಲ ಈಗ ಮೊಬೈಲ್ ತಂದು ಕೊಟ್ಟನ್ರಿ ಅವ. ಈಗ ಏನಿಲ್ರಿ, ನಮಗೆ ಮಕ್ಕಳು ಟೈಮ್ ಬೇಕಿದ್ರಿ ಅಣ್ಣ. ಇದು ನೋಡ್ರಿ, ಎಷ್ಟಾಗೈತ್ರಿ? 10:30 ಆಗಿ ಹೋಗಿತ್ರಿ, 11ಆಗ ಬಂದೈತಿ. ಮಕ್ಕಳು ಟೈಮ್ ಆಗೈತ್ರಿ ಈಗ. ಇದು ನೋಡ್ರಿ, ಒಂದು ಡಾನ್ಸ್ ಮಾಡೋದನು. ಈಗ ಏನಿಲ್ರಿ, ಇವತ್ತಿನ ಬ್ಲಾಗ್ ಇಲ್ಲಿ ಮುಗಿಸನ್ರಿ. ವಿಡಿಯೋ ಚಲೋ ಅನ್ಸಿದ್ರೆ ಲೈಕ್ ಮಾಡಿರಿ, ಫಾಲೋ ಮಾಡಿರಿ, ಕಮೆಂಟು ಮಾಡಿರಿ.